ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ನವರಾತ್ರಿಯ ಮೊದಲನೇ ದಿನ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು, ಯಾವ ಸಮಯಕ್ಕೆ ಕಳಸ ಇಡಬೇಕು, ಯಾವ ರೀತಿ ತಯಾರಿ ಮಾಡ್ಕೋಬೇಕು, ವಿಗ್ರಹಗಳು, ದೀಪಗಳು, ಕಳಸ ಎಲ್ಲನೂ ಕೂಡ ಯಾವ ರೀತಿ ಜೋಡಿಸ್ಬೇಕು, ಅದ್ರ ಜೊತೆಗೆ ನೀವು ಕೇಳಿರುವಂಥ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಮಂತ್ರ ಸಹಿತ ಸಂಕಲ್ಪ ಸಹಿತ ಪೂಜೆ ಮಾಡೋ ವಿಧಾನವನ್ನು, ಸರಳವಾದ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೀನಿ. ನಾನು ಕೂಡ ಪ್ರತಿ ವರ್ಷ ಇದೇ ರೀತಿಯೇ ಮಾಡ್ತಾ ಇರೋದು. ಪದ್ಧತಿ ಇರುವಂಥವ್ರು ಇಷ್ಟು ವರ್ಷದಿಂದ ಅವರು ಯಾವ ರೀತಿ ನಡೆಸ್ಕೊಂಡು ಬಂದಿದ್ದಾರೋ ಆ ರೀತಿ ಮಾಡ್ಕೊಳ್ತಾರೆ. ಪದ್ಧತಿ ಇಲ್ಲದೇ ಇರೋರು, ಸರಳವಾಗಿ ನವರಾತ್ರಿ ಆಚರಣೆ ಮಾಡಬೇಕು ಅಂತ ಇರೋರು ಈ ವಿಡಿಯೋನ ಕೊನೆ ತನಕ ನೋಡಿ. ಸೋಮವಾರ ಬೆಳಗ್ಗೆ ಬೇಗನೆ ಎದ್ದೇಳಬೇಕು. ಮನೆಯೆಲ್ಲ ಗುಡಿಸಿ ಒರೆಸಿ ಸ್ನಾನ ಮಾಡಿಕೊಂಡು ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ನೀವು ಈಗಾಗಲೇ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ ದೇವ್ರ ಸಾಮಾನೆಲ್ಲ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀರಾ ಅಂದರೆ ಎಲ್ಲನೂ ಕೂಡ ಜೋಡಿಸ್ಕೋಬೇಕು. ದೇವ್ರ ಮನೆಯಲ್ಲಿ ನೀವು ಕಳಸ ಎಲ್ಲಿ ಇಡಬೇಕು ಅಂತ ಅಂದ್ಕೊಂಡಿದ್ದೀರೋ ಆ ಜಾಗದಲ್ಲಿ ಚೆನ್ನಾಗಿ ಒರೆಸ್ಕೊಂಡು ಗೋಮೂತ್ರ, ಅರಿಶಿಣ ಎಲ್ಲನೂ ಕೂಡ ನೀರಿಗೆ ಮಿಕ್ಸ್ ಮಾಡಿಕೊಂಡು ಆ ಜಾಗನ ಒರೆಸ್ಕೊಂಡು ಅಲ್ಲಿ ಒಂದು ಮಣೆನ ಇಟ್ಕೋಬೇಕು. ಆ ಮಣೆ ಮೇಲೆ ಒಂದು ಕೆಂಪು ವಸ್ತ್ರನ ಹಾಕಿ, ಬ್ಲೌಸ್ ಪೀಸು ಅಥವಾ ಒಂದು ಕೆಂಪು ಟವಲ್ ಯಾವ್ದು ಬೇಕಾದರೂ ಹಾಕೋಬೋದು. ಮಡಿ ಇರಬೇಕು ಬಟ್ಟೆ, ಹೊಸದಾದರೂ ನೀರಿನಲ್ಲಿ ಹಾಕಿ ಒಣಗಿಸಿ ಎತ್ತಿಟ್ಕೊಳ್ಳಿ. ಕೆಂಪು ಮಡಿ ವಸ್ತ್ರನ ಮಣೆ ಮೇಲೆ ಹಾಕಿ ಆ ಮಣೆ ಮೇಲೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆನ ಹಾಕಬೇಕು. ಆನಂತರ ಒಂದು ಪ್ಲೇಟಲ್ಲಿ ಅಕ್ಕಿನ ಹಾಕಿ ಅಕ್ಕಿ ಮೇಲೆ ಶ್ರೀಮನ ಬೀಜಾಕ್ಷರಿ ಮಂತ್ರನ ಬರೆದು ಅದರೊಳಗಡೆ ಅರಿಶಿನ, ಕುಂಕುಮ, ಅಕ್ಷತೆನ ಹಾಕಿ ಅದ್ರ ಮೇಲೆ ಕಳಸ ಸ್ಥಾಪನೆ ಮಾಡಬೇಕು. ಕಳಸದ ಒಳಗಡೆ ಒಂದು ಬೆಳ್ಳಿ ಕಾಯಿನು ಮತ್ತು ಒಂದು ಗುಂಡಡಿಕೆ, ಇದು ಪ್ರತಿದಿನದ ಕಳಸದ ಒಳಗಡೆನೂ ನಾವು ಹಾಕಿ ಪೂಜೆ ಮಾಡ್ಬೋದು. ನವರಾತ್ರಿ ಸಮಯದಲ್ಲಿ ಅದ್ರ ಜೊತೆಗೆ ಇನ್ನೊಂದು ಬೆಳ್ಳಿ ಕಾಯಿನು ಅಥವಾ ಒಂದು 5 ರೂಪಾಯಿ ಕಾಯಿನನ್ನು ಹಾಕಬೇಕು. ಅರಿಶಿನ, ಕುಂಕುಮ ಇದಿಷ್ಟನ್ನು ಹಾಕಿ ವೀಳ್ಯದೆಲೆ ಅಥವಾ ಮಾವಿನ ಎಲೆನ ಹಾಕಿ ಅದಕ್ಕೆ ಸರಿ ಹೊಂದುವಂಥ ತೆಂಗಿನಕಾಯಿನ ಇಡಬೇಕು. ಇನ್ನು ನೀವು ಮೊಗಸಿರಿನ ಹಾಕ್ತೀವಿ ಅಂದರೆ ನಿಮ್ಮಿಷ್ಟ ಹಾಕ್ಬೋದು. ಇನ್ನು ಪ್ರತಿದಿನ ಪೂಜೆ ಮಾಡ್ತಾ ಇರೋರು ಅದೇ ರೀತಿ ಕಂಟಿನ್ಯೂ ಮಾಡ್ಕೋಬೋದು. ಕೆಲವರು ತೆಂಗಿನಕಾಯಿ ಕಳಸ ಇಡಲ್ಲ, ನಾವು ವೀಳ್ಯದೆಲೆ ಕಳಸ ಇಡ್ತೀವಿ ಅಂತ ಹೇಳಿದ್ದೀರಾ. ನೀವು ಯಾವ ರೀತಿ ಕಳಸ ಇಡುವಂಥ ಪದ್ಧತಿ ನಿಮಗಿದೆಯೋ ಆ ಥರ ನೀವು ಕಳಸನ ಇಟ್ಕೋಬಹುದು. ಇನ್ನು ಕಳಸಕ್ಕೆ 9 ಎಳೆ ಗೆಜ್ಜೆ ವಸ್ತ್ರ, ಹೂಗಳು. ಮೊದಲನೇ ದಿನ ಶೈಲಪುತ್ರಿ ದೇವಿಯನ್ನು ಆರಾಧನೆ ಮಾಡ್ತಾ ಇರೋದ್ರಿಂದ ಈ ದಿನ ಎಲ್ಲ ಕೂಡ ಬಿಳಿ ಬಣ್ಣನೇ, ಬಿಳಿ ಹೂಗಳನ್ನು ಪೂಜೆಗೆ ಉಪಯೋಗಿಸ್ಬೇಕು. ಆದಷ್ಟು ಕಡಿಮೆ ಹೂಗಳನ್ನು ನೀವು ಉಪಯೋಗಿಸಿ. ಯಾಕಂದರೆ ಇವತ್ತು ನೀವು ಕಳಸ ಸ್ಥಾಪನೆ ಮಾಡಿ ಆದಮೇಲೆ ಇನ್ನು 9 ದಿನ ತನಕ ಕದಲಬಾರ್ದು, ಅಂದರೆ ಅಲಗಾಡಿಸ್ಬಾರ್ದು. ಕಳಸ ಆಗಲಿ, ವಿಗ್ರಹ, ದೀಪಗಳು ಎಲ್ಲನೂ ಕೂಡ ಅಷ್ಟೇ. ಇವತ್ತು ಯಾವ ರೀತಿ ನೀವು ಇಟ್ಟು ಜೋಡಿಸ್ತೀರೋ ಅದೇ ರೀತಿ ವಿಜಯದಶಮಿವರೆಗೂ ಹಾಗೇ ಇರಬೇಕು. ಅದಕ್ಕೆ ಹೇಳ್ತಾ ಇದ್ದೀನಿ. ದೀಪಗಳು ಕೂಡ ಅಷ್ಟೇ, ಸಮ ಸಂಖ್ಯೆಯಲ್ಲಿ ಎಷ್ಟು ದೀಪ ಬೇಕಾದರೂ ಹಚ್ಬೋದು. ಇನ್ನು ಕಾಮಾಕ್ಷಿ ದೀಪ ಹಚ್ಚೋರು ಒಂದು ದೀಪನೂ ಹಚ್ಬೋದು, 2 ದೀಪನೂ ಹಚ್ಬೋದು. ಅಖಂಡ ದೀಪ ಹಚ್ಚುವಂಥವ್ರು ಕೂಡ ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ದೀಪನ ತಿರುಗಿಸಿ ದೀಪನ ಹಚ್ಚಬೇಕು. ಬೆಳಗ್ಗೆ 6 ಗಂಟೆಯಿಂದ 10 ಗಂಟೆ ತನಕ ಒಳ್ಳೆ ಶುಭ ಸಮಯ ಇದೆ. ಅದರಲ್ಲಿ ಒಳ್ಳೆ ಶುಭ ಮುಹೂರ್ತ ಅಂದರೆ ಬೆಳಗ್ಗೆ 6 ಗಂಟೆಯಿಂದ 8 ಗಂಟೆ 10 ನಿಮಿಷದ ತನಕ ಒಳ್ಳೆ ಶುಭ ಮುಹೂರ್ತ, ಶುಭ ಲಗ್ನ ಇರುತ್ತೆ. ಈ ಸಮಯದಲ್ಲಿ ನೀವು ಕಳಸ ಸ್ಥಾಪನೆ ಮಾಡಿ ದೇವಿನ ಆವಾಹನೆ ಮಾಡಿ ಪೂಜೆನ ಪ್ರಾರಂಭ ಮಾಡಬೇಕು. ನವರಾತ್ರಿಯಲ್ಲಿ ಲಕ್ಷ್ಮಿ, ಪಾರ್ವತಿ, ಸರಸ್ವತಿ ತ್ರಿಶಕ್ತಿಗಳನ್ನು ನಾವು ಆರಾಧನೆ ಮಾಡೋದ್ರಿಂದ, ಅಲ್ಲದೆ ತಾಯಿಯ 9 ರೂಪಗಳನ್ನು ನಾವು ಆರಾಧನೆ ಮಾಡೋದ್ರಿಂದ ನೀವು ಮನೆಯಲ್ಲಿ ಲಕ್ಷ್ಮಿ, ಸರಸ್ವತಿ, ಚಾಮುಂಡೇಶ್ವರಿ ವಿಗ್ರಹ ಅಥವಾ ಗೌರಿ ವಿಗ್ರಹವನ್ನು ನೀವು ಇಟ್ಕೊಂಡಿದ್ರೆ ಇದೆಲ್ಲನೂ ಕೂಡ ಜೊತೆಯಲ್ಲೇ ಇಟ್ಟು ಪೂಜೆ ಮಾಡಿ, ತುಂಬಾ ಒಳ್ಳೆಯದು. ವಿಗ್ರಹಗಳು ಇಲ್ಲ ಅಂತ ಅನ್ನೋರು ಪರವಾಗಿಲ್ಲ, ನೀವು ಯಾವ ರೀತಿ ನಿಮ್ಮ ಮನೆಯಲ್ಲಿರುವಂಥ ವಿಗ್ರಹಗಳನ್ನು ಜೋಡಿಸ್ಕೊಳ್ತೀರೋ ಅದೇ ರೀತಿ ನೀಟಾಗಿ ಎಲ್ಲನೂ ಕೂಡ ಜೋಡಿಸ್ಕೊಳ್ಳಿ. ದೀಪಗಳನ್ನು ಕೂಡ ಅಷ್ಟೇ, ಆದಷ್ಟು ಜಾಗ ತುಂಬ ಕಡಿಮೆ ಇದೆ, ಇಕ್ಕಟ್ಟಲ್ಲಿದೆ ಅಂತ ಹೇಳಿ ದೀಪಗಳನ್ನು ತುಂಬಾ ಕಳಸದ ಹತ್ತಿರ ಇಡುವಂಥದ್ದು ಈ ಥರದ್ದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಬ್ಲೌಸ್ ಪೀಸ್ ಹಾಕಿರ್ತೀರ, ಮಡಿ ವಸ್ತ್ರಗಳನ್ನೆಲ್ಲ ಹಾಕಿರ್ತೀರ, ಆದಷ್ಟು ಹುಷಾರಾಗಿ ಪೂಜೆ ಮಾಡ್ಕೊಳ್ಳಿ. ಊದ್ಬತ್ತಿ ಬೆಳಗುವಾಗ, ಕರ್ಪೂರ ಬೆಳಗುವಾಗ, ದೀಪ ಹಚ್ಚುವಾಗ ಇದೆಲ್ಲನೂ ಕೂಡ ಹುಷಾರಾಗಿ ನೋಡಿಕೊಂಡು ನೀವು ಪೂಜೆನ ಮಾಡ್ಕೊಳ್ಳಿ. ಈ ರೀತಿ ನೀವು ಕಳಸ ಸ್ಥಾಪನೆ ಮಾಡಾದ್ಮೇಲೆ, ವಿಗ್ರಹಗಳನ್ನೆಲ್ಲ ಜೋಡಿಸಿ ಆದಮೇಲೆ ದೀಪಗಳನ್ನು ಕೂಡ ಸರಿಯಾಗಿ ಜೋಡಿಸ್ಕೋಬೇಕು. ಸಮ ಸಂಖ್ಯೆಯಲ್ಲಿ ಎಷ್ಟು ದೀಪಗಳನ್ನು ಬೇಕಾದ್ರೂ ಹಚ್ಚಬಹುದು. ಅಖಂಡ ದೀಪ ಹಚ್ಚುವಂಥವ್ರು ನೋಡಿ, ಉತ್ತರಕ್ಕೆ ಮುಖ ಮಾಡಿ ಒಂದು ಮೂಲೆಗೆ ಸೇರಿಸಿ ದೀಪನ ಹಚ್ಚಿ. ಯಾರಾದರೂ ಬಂದರೂ ತಕ್ಷಣಕ್ಕೆ ಅವ್ರಿಗೆ ಎದುರುಗಡೆ ದೀಪ ಕಾಣಿಸ್ಬಾರ್ದು. ಮತ್ತು ನೀವು ದೇವರ ಮನೆ ಬಾಗಿಲು ತೆಗೆಯುವಾಗ, ಕ್ಲೋಸ್ ಮಾಡುವಾಗ ಜೋರಾಗಿ ಗಾಳಿ ಬೀಸದೇ ಇರೋ ಹಾಗೆ ದೀಪಗಳನ್ನು ಹುಷಾರಾಗಿ ನೋಡ್ಕೊಳ್ಳಿ. ಕಳಸದ ಮುಂಭಾಗದಲ್ಲಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು. ಗಣಪತಿಗೆ 21 ಗರಿಕೆ ಕೆಂಪು ಹೂಗಳನ್ನು ಆ ದಿನ ಪೂಜೆಗೆ ಉಪಯೋಗಿಸಿ. ಇನ್ನು ನೈವೇದ್ಯಕ್ಕಾಗಿ ಹಾಲಿನಿಂದ ಮಾಡಿರುವಂಥ ಯಾವುದೇ ಸಿಹಿ ಪದಾರ್ಥಗಳು ಮತ್ತು ಹಸುವಿನ ತುಪ್ಪ ಇದಿಷ್ಟು ಕೂಡ ನೈವೇದ್ಯಕ್ಕೆ ಬೇಕು. ಎಲೆ, ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ ಇದೆಲ್ಲ ಕೂಡ ಪೂಜೆಗೆ ಸಿದ್ಧತೆ ಮಾಡಿ ಇಟ್ಕೊಳ್ಳಿ. ತುಪ್ಪದ ಬತ್ತಿಗಳನ್ನು ರೆಡಿ ಮಾಡಿ ಇಟ್ಕೊಳ್ಳಿ, ಅಕ್ಷತೆ ಮಾಡಿಟ್ಕೊಳ್ಳಿ. ಎಲ್ಲನೂ ಕೂಡ ಸಿದ್ಧತೆ ಮಾಡಿಕೊಂಡು ಒಂದು ಪಂಚಪತ್ರೆಯಲ್ಲಿ ನೀರನ್ನು ಇಟ್ಕೊಂಡು ಒಂದು ಪ್ಲೇಟನ್ನು ಇಟ್ಕೊಂಡು ಪೂಜೆಗೆ ನೀವು ಕೂತ್ಕೋಬಹುದು. ಆದಷ್ಟು ಬೆಳಗ್ಗೆ 6 ಗಂಟೆಗೆ ಕಳಸ ಸ್ಥಾಪನೆ ಮಾಡಿ, ತುಂಬಾ ಒಳ್ಳೆಯದು. ತುಳಸಿ ಗಿಡದ ಹತ್ರ, ಹೊಸ್ಲತ್ರ ದೀಪ ಹಚ್ಚಿ. ಇನ್ನು ಬನ್ನಿ ಮರದ ಪೂಜೆಗೆ ಹೋಗುವಂಥವ್ರು ಬೆಳಗ್ಗೆ 5 ಗಂಟೆಗೆ ಹೋಗಿ ನೀವು ಬನ್ನಿ ಮರದ ಪೂಜೆ ಮುಗಿಸ್ಕೊಂಡು ಬಂದು ಆಮೇಲೆ ಬೇಕಾದರೆ ಮನೇಲಿ ಪೂಜೆನ ನೀವು ಕಂಟಿನ್ಯೂ ಮಾಡ್ಬೋದು. ಅಂದರೆ ನೀವು ಬನ್ನಿ ಮರದ ಪೂಜೆಗೆ ಹೋಗೋ ಅಷ್ಟೊತ್ತಿಗೆ ನೀವು ಕಳಸ ಇಟ್ಟು ಎಲ್ಲ ಅಲಂಕಾರಗಳನ್ನು ಕೂಡ ಮಾಡಿ ದೀಪನ ಹಚ್ಚಿ ಹೋಗಿ ಬನ್ನಿ. ಆಮೇಲೆ ಕೂತ್ಕೊಂಡು ನೀವು ಮಂತ್ರ ಎಲ್ಲನೂ ಕೂಡ ಹೇಳ್ಕೊಂಡು ಪೂಜೆ ಮಾಡ್ಕೋಬಹುದು. ಬೇಕಾದರೆ ಕಳಸಕ್ಕೆ ಯಾವುದಾದ್ರೂ ಚಿನ್ನದ ಒಡವೆಗಳನ್ನು ಕೂಡ ನೀವು ಹಾಕ್ಬೋದು. ಅಥವಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವ್ರಿಗೆ ಹಾಕುವಂಥ ಆರ್ಟಿಫಿಷಿಯಲ್ ಒಡವೆಗಳು ನೀವು ಸಪ್ರೇಟಾಗಿ ಇಟ್ಕೊಂಡಿದ್ರೆ ಅದನ್ನು ಕೂಡ ಕಳಸಕ್ಕೆ ಹಾಕಿ ಅಲಂಕಾರ ಮಾಡ್ಬೋದು. ಆದರೆ ಒಂದು ತಿಳ್ಕೊಳ್ಳಿ, ನೀವು ಎಷ್ಟು ದಿನ ಸಂಕಲ್ಪ ಮಾಡಿ ಕಳಸ ಇಟ್ಟಿರ್ತೀರೋ ಅಷ್ಟು ದಿನ ತನಕ ಆ ಒಡವೆಗಳನ್ನ ತೆಗೆಯೋ ಹಾಗಿಲ್ಲ. ನೀವು ನೋಡಿಕೊಂಡು ಹಾಕಿ. ಚಿನ್ನದ ಒಡವೆ ಹಾಕಿದ್ರೆ ಹುಷಾರಾಗಿ ನೋಡ್ಕೊಳ್ಳಿ.
ಪೂಜೆಗೆ ಈ ರೀತಿ ಸಿದ್ಧತೆ ಮಾಡ್ಕೊಂಡಾದ್ಮೇಲೆ ನೀವು ಕೂಡ ರೆಡಿ ಆಗಬೇಕು. ಬಿಳಿ ಬಣ್ಣದ ಸೀರೆನ ಉಟ್ಕೊಳ್ಳಿ, ಕೈ ತುಂಬ ಬಳೆ ಹಾಕ್ಕೊಂಡು, ತಲೆ ಬಾಚ್ಕೊಂಡು, ಹೂ ಮುಡ್ಕೊಂಡು ಪೂಜೆಗೆ ಕುತ್ಕೊಳ್ಳಿ. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ನೀವು ಒಂದು ಮಣೆ ಅಥವಾ ಚಾಪೆ, ಮಡಿ ವಸ್ತ್ರ ಹಾಕ್ಕೊಂಡು ಕೂತ್ಕೋಬೇಕು. ಕೈಯಲ್ಲಿ ಹೂವು ಅಕ್ಷತೆನ ಇಟ್ಕೊಳ್ಳಿ. ಕೆಳಗಡೆ ಒಂದು ತಟ್ಟೆ ಇಟ್ಕೋಬೇಕು. ಪಕ್ಕದಲ್ಲಿ ತಾಮ್ರದ ಚೆಂಬಲ್ಲಿ ಅಥವಾ ಪಂಚಪತ್ರೆಯಲ್ಲಿ ನೀರನ್ನ ಇಟ್ಕೊಳ್ಳಿ. ತುಳಸಿ ದೀಪ, ಹೊಸ್ಲತ್ರ ದೀಪಗಳು ಮತ್ತೆ ದೇವ್ರ ಮನೆಯಲ್ಲಿ ಎಲ್ಲ ಕಡೆ ದೀಪ ಹಚ್ಚಬೇಕು. ಅಖಂಡ ದೀಪನೂ ಕೂಡ ಅಷ್ಟೇ, ತುಪ್ಪದ ಬತ್ತಿಯಿಂದ ಅಖಂಡ ದೀಪನ ಹಚ್ಚಿ ಅಥವಾ ಊದ್ಬತ್ತಿಯಿಂದ ಅಖಂಡ ದೀಪನ ಹಚ್ಬೋದು. ನೀವು ಕಾಮಾಕ್ಷಿ ದೀಪಾರಾಧನೆ ಮಾಡ್ತೀರಾ ಅಂದರೆ ಅದನ್ನು ಕೂಡ ಹಾಗೆ ಊದ್ಬತ್ತಿ ಅಥವಾ ತುಪ್ಪದ ಬತ್ತಿಯಿಂದ ಆ ದೀಪನ ಹಚ್ಚಬೇಕು. ಸಂಕಲ್ಪ ಮಂತ್ರನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅದನ್ನು ಹೇಳ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಹೇಳೋಕೆ ಬರಲ್ಲ ಅನ್ನೋರು ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಮೊದಲು ಗಣಪತಿ ನೆನೆಸ್ಕೊಳ್ಳಿ. ಆಮೇಲೆ ದುರ್ಗಾ ಪರಮೇಶ್ವರಿಯನ್ನ ನೆನೆಸ್ಕೊಂಡು, ಆ ಚಾಮುಂಡೇಶ್ವರಿ ತಾಯಿನ ನೆನೆಸ್ಕೊಂಡು ಈ ಶುಭ ದಿನ ನವರಾತ್ರಿ ಸಮಯದಲ್ಲಿ ಯಥಾಶಕ್ತಿ ನೀವು ಎಷ್ಟು ದಿನ ನವರಾತ್ರಿ ಪೂಜೆ ಮಾಡಬೇಕು ಅಂದ್ಕೊಂಡಿದ್ದೀರೋ ಅಷ್ಟು ದಿನ ನವರಾತ್ರಿ ಪೂಜೆ ಮಾಡ್ತೀನಿ. ನೀವು ಈ ನವರಾತ್ರಿಯಲ್ಲಿ ಯಾವ ರೀತಿಯಲ್ಲಿ ಪೂಜೆ ಮಾಡ್ತಾ ಇದ್ದೀರಾ? ಕಾಮಾಕ್ಷಿ ದೀಪಾರಾಧನೆ ಮಾಡ್ತೀರಾ, ಲಲಿತಾ ಸಹಸ್ರನಾಮ ಪಾರಾಯಣ ಮಾಡ್ತೀರಾ, ಅಥವಾ ದುರ್ಗಾ ಪೂಜೆ ಮಾತ್ರ ಮಾಡ್ತೀರಾ, ಹೊಸ್ಲು ಪೂಜೆ ಮಾಡ್ತೀರಾ? ನೀವು ಏನು ಮಾಡ್ತಾ ಇದ್ದೀರಾ ಅದನ್ನು ಹೇಳ್ಕೊಳ್ಳಿ. ಈ ರೀತಿ ಯಥಾಶಕ್ತಿ ನಾನು ಪೂಜೆ ಮಾಡ್ತಾ ಇದ್ದೀನಿ, ನನ್ನ ಸೇವೆನ ಸ್ವೀಕರಿಸಿ ಆಶೀರ್ವಾದ ಮಾಡು ತಾಯಿ ಅಂತ ಕೇಳಿಕೊಂಡು ಆ ಹೂವು ಅಕ್ಷತೆಯನ್ನು ತಟ್ಟೆನಲ್ಲಿ ಹಾಕಬೇಕು. ನಿಮ್ಮ ಎಡಗೈಯಿಂದ ಪಂಚಪತ್ರೆಯಲ್ಲಿರೋ ನೀರನ್ನ ತಗೊಂಡು ನಿಮ್ಮ ಬಲಗೈ ಮೇಲೆ ಹಾಕೋಬೇಕು. ನಮಸ್ಕಾರ ಮಾಡಿಕೊಂಡು ನೀವು ಪೂಜೆನ ಶುರು ಮಾಡಿ. ಗಣಪತಿಗೆ 21 ಗರಿಕೆನ ಹಾಕಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ಕೊಂಡು ನೀವು ಎಷ್ಟು ದಿನ ನವರಾತ್ರಿ ಪೂಜೆ ಮಾಡ್ತಾ ಇದ್ದೀರಾ ಅಷ್ಟೂ ದಿನ ನಿರ್ವಿಘ್ನವಾಗಿ ಈ ಪೂಜೆನ ನೆರವೇರಿಸ್ಕೊಡು ಅಂತ ಕೇಳ್ಕೊಳ್ಳಿ. ಆ ನಂತರ ನಿಮ್ಮ ಮನೆ ದೇವರಿಗೆ ಒಂದು ತಾಂಬೂಲದಲ್ಲಿ 11 ರೂಪಾಯಿ ಕಾಣಿಕೆನ ಇಟ್ಟು ಪ್ರಾರ್ಥನೆ ಮಾಡ್ಕೊಳ್ಳಿ. ಮನೆ ದೇವರನ್ನ ಮೊದಲು ಕೇಳ್ಕೋಬೇಕು, ನೀವು ನವರಾತ್ರಿ ಪೂಜೆ ಮಾಡೋದಕ್ಕೆ ನಮಗೆ ಅನುಮತಿ ಬೇಕು ಅಂತ. ಮನೆ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಆಮೇಲೆ ಬೇಕಾದರೆ ನೀವು ಪೂರ್ತಿ ದಸರಾ ಹಬ್ಬ ಮುಗಿದ್ಮೇಲೆ ಆ ಕಾಣಿಕೆ ದುಡ್ಡನ್ನು ಯಾವುದಾದ್ರೂ ದೇವಸ್ಥಾನಕ್ಕೆ ಹುಂಡಿನಲ್ಲಿ ಹಾಕ್ಬೋದು. ಆಮೇಲೆ ಒಂದು ಸಲ ಊದ್ಬತ್ತಿಯನ್ನು ಬೆಳಗಬೇಕು. ಗಂಟೆಯನ್ನು ನಾದ ಮಾಡ್ತಾ ಗಂಟೆ ಆಡಿಸ್ತಾ ಊದ್ಬತ್ತಿಯನ್ನು ಬೆಳಗಬೇಕು. ಆ ನಂತರ ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ತಾಯಿ ದುರ್ಗಾದೇವಿಯನ್ನು ಪ್ರಾರ್ಥನೆ ಮಾಡಿ. ಕಳಸದ ಹತ್ರ ಕೈ ಇಟ್ಟು ದುರ್ಗಾದೇವಿ ಆವಾಹಯಾಮಿ ಅಂತ 3 ಸಲ ಹೇಳ್ಕೊಳ್ಳಿ. ಅಂದರೆ ಕಳಸದ ಮೇಲೆಲ್ಲ ಕೈ ಇಟ್ಟು ಅಲುಗಾಡಿಸ್ಬೇಡಿ. ಸುಮ್ಮನೆ ಕಳಸದ ಮುಂದೆ ಕೈ ಇಟ್ಟು ನೀವು ಆ ಥರ ಬೇಡ್ಕೊಂಡು ಕೈಯಲ್ಲಿ ಹೂವು ಅಕ್ಷತೆಯನ್ನು ಇಟ್ಕೊಂಡು ಕಳಸದ ಹತ್ರ ಹಾಕಬೇಕು. ಮೊದಲನೇ ದಿನ ಶೈಲಪುತ್ರಿ ದೇವಿಯನ್ನು ಆರಾಧನೆ ಮಾಡಲಾಗತ್ತೆ. ಹಾಗಾಗಿ ಈ ದೇವಿಗೆ ಇವತ್ತು ಏನು ನೈವೇದ್ಯ ಮಾಡಿರ್ತೀರೋ ಅದನ್ನು ನೈವೇದ್ಯ ಇಡಬೇಕು. ಅಥವಾ ಸಂಜೆ ಪೂಜೆ ಮಾಡ್ತೀವಿ ಅನ್ನೋರು ಬೆಳಗ್ಗೆ ಒಂದು ಗ್ಲಾಸ್ ಹಾಲು ಕಾಯಿಸಿಟ್ಟು ನೀವು ಪೂಜೆ ಮಾಡ್ಕೋಬೋದು. ಹಾಲು ಸಕ್ಕರೆ ಇಟ್ಟು ಪೂಜೆ ಮಾಡ್ಕೊಳ್ಳಿ. ಸಂಜೆಗೆ ಬೇಕಾದರೆ ಹಾಲಿನ ಪಾಯಸ ಮತ್ತು ತುಪ್ಪ ಎಲ್ಲನೂ ಕೂಡ ಇಟ್ಟು ಪೂಜೆ ಮಾಡ್ಕೋಬೋದು. ಅಥವಾ ಬೆಳಗ್ಗೆನೇ ನೈವೇದ್ಯ ಇಟ್ಟು ಪೂಜೆ ಮಾಡ್ತೀವಿ ಅಂತ ಅನ್ನೋರು ಕೂಡ ಬೆಳಗ್ಗೆನೆ ಹಾಲಿನಿಂದ ಯಾವುದಾದ್ರೂ ಸಿಹಿ ಪದಾರ್ಥ ಮಾಡಿ ಅದ್ರ ಜೊತೆಗೆ ಒಂದು ಕಪ್ಪಲ್ಲಿ ಸ್ವಲ್ಪ ಒಂದು 2 ಸ್ಪೂನಷ್ಟಾದ್ರೂ ಹಸುವಿನ ತುಪ್ಪನ ಇಡಬೇಕು ನೈವೇದ್ಯಕ್ಕೆ. ಮೊದಲನೇ ದಿನ ದುರ್ಗಾದೇವಿಯ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ, ಕುಂಕುಮಾರ್ಚನೆಯನ್ನು ಮಾಡ್ಕೋಬೇಕು. ಅಥವಾ ಬೆಳಗ್ಗೆ ನೀವು ಲಲಿತಾ ಸಹಸ್ರನಾಮ ಪಾರಾಯಣ ಮಾಡ್ತೀರಂದರೆ ಅದ್ರ ಜೊತೆಗೇ ನೀವು ಕುಂಕುಮಾರ್ಚನೆ ಮಾಡ್ಕೋಬಹುದು. ಬರಲ್ಲ ಅಂತ ಅನ್ನೋರು ದುರ್ಗಾ ಅಷ್ಟೋತ್ತರವನ್ನು ಹೇಳ್ತಾ ಕುಂಕುಮಾರ್ಚನೆ ಮಾಡ್ಕೊಳ್ಳಿ. ಆಮೇಲೆ ಶೈಲಪುತ್ರಿ ದೇವಿಯ ಮಂತ್ರನ ಹೇಳಬೇಕು. ಹಿಂದಿನ ವಿಡಿಯೋದಲ್ಲೂ ಕೂಡ ಶೈಲಪುತ್ರಿ ದೇವಿಯ ಸಂಪೂರ್ಣ ಕತೆ ಮತ್ತು ಮಂತ್ರಗಳನ್ನು ನಾನು ತಿಳಿಸಿದ್ದೀನಿ. ಆ ವಿಡಿಯೋ ನೋಡಿ ಬೇಕಾದರೆ ನೀವು ತಿಳ್ಕೊಬೋದು. ಈ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೈಲಪುತ್ರಿ ದೇವಿಯ ಮಂತ್ರನ ಕೊಟ್ಟಿರ್ತೀನಿ. 12 ಸಲ ಮಂತ್ರ ಹೇಳಬೇಕು. ತುಂಬ ಜನ ನವರಾತ್ರಿಯಲ್ಲಿ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಬೇಕು ಅಂತ ಸಂಕಲ್ಪ ಮಾಡ್ಕೊಂಡಿರ್ತೀರ, ಅಂಥವರು 12 ಸಲ ಹೇಳ್ಕೊಳ್ಳಿ. ಕೆಲವರು ಪಾರಾಯಣ ಮಾಡೋದಕ್ಕೆ ಬರೋದಿಲ್ಲ, ನಮಗೆ ಮಂತ್ರಗಳನ್ನು ಹೇಳೋದಕ್ಕೆ ಕಷ್ಟ ಆಗುತ್ತೆ ಅನ್ನೋರು ಈ ಮಂತ್ರನ 108 ಸಲ ಹೇಳ್ಕೊಳ್ಳಿ. ಎರಡೆರಡೇ ಸಾಲಿನ ಮಂತ್ರ ಇರುತ್ತೆ, 108 ಸಲ ಹೇಳ್ಬೋದು, ತುಂಬಾ ಸುಲಭ ಇರುತ್ತೆ. ಮಂತ್ರ ಸ್ತೋತ್ರ ಪಠನೆ ಎಲ್ಲ ಆದಮೇಲೆ ನೈವೇದ್ಯ ಅರ್ಪಿಸ್ಬೇಕು. ನೈವೇದ್ಯ ಮಾಡಿ ಆಮೇಲೆ ಆ ದಿನದ ಕಥೆಯನ್ನು ಓದಬೇಕು. ಮೊದಲನೇ ದಿನ ಶೈಲಪುತ್ರಿ ದೇವಿಯ ಕತೆ ಅದನ್ನು ಓದಬೇಕು. ಆ ನಂತರ ಮಹಾಮಂಗಳಾರತಿಯನ್ನು ಮಾಡಿ ಮನೆಯವರೆಲ್ಲರಿಗೂ ಕೂಡ ಮಂಗಳಾರತಿ ಕೊಡಿ. ಉಪವಾಸ ಇರೋದು ನಿಮ್ಮಿಷ್ಟ. ಪೂಜೆ ಆಗೋ ತನಕ ಉಪವಾಸ ಇದ್ದು ರಾತ್ರಿ ಹೊತ್ತು ಊಟ ಮಾಡ್ಬೋದು, ಅಂದರೆ ಒಂದು ಹೊತ್ತು ಊಟ ಮಾಡ್ಬೋದು. ಇದಿಷ್ಟು ಮೊದಲನೇ ದಿನದ ಪೂಜಾ ವಿಧಾನ ಆಗಿರುತ್ತೆ. ಪ್ರತಿದಿನ ಇದೇ ರೀತಿ ಪೂಜೆ ಮಾಡಬೇಕು. ಆದರೆ ಒಂದು ಸಲ ಕಳಸ, ದೀಪ, ವಿಗ್ರಹಗಳು ಇಟ್ಟ ಮೇಲೆ ಇದು ಯಾವುದನ್ನು ಕೂಡ ನೀವು ಎಷ್ಟು ದಿನ ಪೂಜೆ ಮಾಡ್ತೀವಿ ಅಂತ ಸಂಕಲ್ಪ ಮಾಡ್ಕೊಂಡಿರ್ತೀರೋ ಅಲ್ಲಿ ತನಕ ಕದಲಿಸೋ ಹಾಗಿಲ್ಲ. ಕಾಮಾಕ್ಷಿ ದೀಪ ಅಥವಾ ಅಖಂಡ ದೀಪ, ಕಳಸಗಳು, ವಿಗ್ರಹಗಳು ಇದೆಲ್ಲನೂ ಕೂಡ ನೀವು ಪ್ರತಿದಿನ ಹಚ್ಚೋ ಅಂಥ ಮಾಮೂಲಿ ದೀಪ, ತುಪ್ಪದ ದೀಪಗಳು, ಕರ್ಪೂರದಾರತಿ, ಪಂಚಪತ್ರೆ, ಮತ್ತು ನೀವೇನಾದರೂ ತಾಮ್ರದ ಚೆಂಬಲ್ಲಿ ಈ ರೀತಿ ನೀರನ್ನು ಇಡೋದಾಗಿದ್ದರೆ ಅದು, ಇದಿಷ್ಟನ್ನು ಮಾತ್ರ ತೊಳೆದು ನೀವು ಪ್ರತಿದಿನ ಇಟ್ಕೊಂಡು ಉಪಯೋಗಿಸ್ಕೋಬಹುದು. ಆದರೆ ಇನ್ಯಾವುದನ್ನು ಕೂಡ ಕದಲಿಸೋ ಹಾಗಿಲ್ಲ, ತುಂಬ ಹುಷಾರಾಗಿಡಬೇಕು. ಹೂವಿಡುವಾಗಲೂ ಕೂಡ ಅಷ್ಟೇ, ತುಂಬ ಹತ್ತಿರದಲ್ಲಿ ಇಡೋಕೆ ಹೋಗಬೇಡಿ. ಕಳಸಕ್ಕಾಗಲಿ, ದೀಪಕ್ಕಾಗಲಿ, ವಿಗ್ರಹಗಳಿಗಾಗಲಿ ಸ್ವಲ್ಪ ಮುಂದೆನೇ ಒಂದೊಂದು ಹೂ ಇಟ್ಟರು ಕೂಡ ಸಾಕು. ಇದು ಯಾವುದು ಕೂಡ ಸ್ವಲ್ಪನೂ ಅಲುಗಾಡಬಾರ್ದು. ಇಷ್ಟೆಲ್ಲ ಹೇಳಿದ್ರು ಹೂವಿಡುವಾಗ ಅಲುಗಾಡ್ತು, ನಾನು ಆರತಿ ಮಾಡುವಾಗ ಅಲುಗಾಡ್ತು, ಏನು ಮಾಡೋದು ಅಂತೆಲ್ಲ ದಯವಿಟ್ಟು ಕೇಳಬೇಡಿ. ಇದೆಲ್ಲ ಆಗದೆ ಇರೋ ರೀತಿ ಆದಷ್ಟು ಸಮಾಧಾನವಾಗಿ ನಿಧಾನವಾಗಿ ಪೂಜೆ ಮಾಡಿ. ಪ್ರತಿದಿನ ತಲೆಗೆ ಸ್ನಾನ ಮಾಡಬೇಕಾ ಅಂತ ಕೇಳಿದ್ದೀರಾ. ಪ್ರತಿದಿನ ತಲೆಗೆ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು. ಹಾಗೆ ಹೊಸಲಿನ ಪೂಜೆ, ನೀವು ಬೆಳಗ್ಗೆ ಹೊತ್ತೇ ಮನೆಯಲ್ಲೂ ಕೂಡ ನವರಾತ್ರಿ ಪೂಜೆ ಮಾಡ್ತೀರಾ ಅನ್ನೋದಾದರೆ ಹೊಸಲಿನ ಪೂಜೆನೂ ಕೂಡ ಬೆಳಗ್ಗೆನೇ ಮಾಡಿ, ಅಥವಾ ಸಂಜೆ ಮಾಡ್ತೀರಾ ಅನ್ನೋದಾದರೆ ಸಂಜೆ ಮಾಡ್ಬೋದು. ಮನೇಲಿ ಬೆಳಗ್ಗೆ ನೀವು ಕಳಸ ಪೂಜೆ ಇದನ್ನೆಲ್ಲ ಮಾಡಿಕೊಂಡು ಹೊಸಲಿನ ಪೂಜೆ ಸಂಜೆ ಹೊತ್ತು ಮಾಡ್ಬೋದಾ ಅಂದರೆ ಆ ರೀತಿ ಕೂಡ ಮಾಡ್ಬೋದು. ಇದರಲ್ಲಿ ಯಾವುದೇ ರೀತಿ ಕನ್ಫ್ಯೂಷನ್ನ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಹಾಗಾದರೆ ಸಂಜೆ ನಾವು ಹೊಸಲು ಪೂಜೆ ಮಾಡ್ತೀವಿ ಅಂತ ಹೇಳಿ ಬೆಳಗ್ಗೆ ದೇವ್ರ ದೀಪ ಹಚ್ಚುವಾಗ ಹೊಸಲನ್ನು ಒರೆಸೋದು ಬೇಡವಾ, ಅರಿಶಿನ ಕುಂಕುಮ ಹಚ್ಚೋದು ಬೇಡವಾ, ಈ ರೀತಿ ಕೂಡ ನೀವು ಪ್ರಶ್ನೆ ಕೇಳಿದ್ದೀರಾ. ನೀವು ಬೆಳಗ್ಗೆ ಪೂಜೆ ಮಾಡಿದ್ರು ಅಥವಾ ಸಂಜೆ ಪೂಜೆ ಮಾಡಿದ್ರು ಪ್ರತಿದಿನವೂ ಕೂಡ ಅಷ್ಟೇ ಹೊಸಲನ್ನು ಒರೆಸ್ಬೇಕು, ಅರಿಶಿನ ಕುಂಕುಮ ಹಚ್ಚಬೇಕು, ಹೂವಿಡಬೇಕು, ರಂಗೋಲಿ ಹಾಕಬೇಕು, ಎಲ್ಲನೂ ಕೂಡ ಮಾಡಬೇಕು. ಆದರೆ ಆ ಕಡೆ ಈ ಕಡೆ ಬೊಟ್ಟಿಡ್ತಿರಲ್ಲ, ಅದನ್ನು ಬೇಕಾದರೆ ನೀವು ಸಂಜೆ ಮಾಡ್ಬೋದು ಅಥವಾ ಬೆಳಗ್ಗೆನೂ ಕೂಡ ಮಾಡ್ಕೋಬಹುದು. ಇದರಲ್ಲಿ ಯಾವುದೇ ರೀತಿ ಕನ್ಫ್ಯೂಷನ್ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಹೊಸ್ಲಿನ ಪೂಜೆ ಮಾಡುವಂಥವ್ರು ಮೊದಲು ತುಳಸಿ ದೀಪ ಹಚ್ಚಿ, ಹೊಸ್ಲಿಗೆ ಈ ರೀತಿ ಎಲ್ಲ ಅಲಂಕಾರಗಳನ್ನ ಮಾಡಿ ಬೊಟ್ಟೆಲ್ಲ ಇಟ್ಟು ಹೊಸ್ಲತ್ರ ದೀಪ ಹಚ್ಚಿ, ಹೊಸ್ಲಿಗೆ ಮೊದಲು ನೈವೇದ್ಯ ಎಲ್ಲ ಇಟ್ಟು ಪೂಜೆ ಮಾಡಿ ನಮಸ್ಕಾರ ಮಾಡಿಕೊಂಡು ಆಮೇಲೆ ಒಳಗಡೆ ಬಂದು ದೇವ್ರ ಮನೆಯಲ್ಲಿ ದೇವ್ರ ದೀಪ ಹಚ್ಚಿ ನೀವು ನವರಾತ್ರಿ ಪೂಜೆನ ಮಾಡ್ಕೋಬಹುದು. ಬೆಳಗ್ಗೆ ಪೂಜೆ ಮಾಡೋರು ಆದಷ್ಟು ಬೆಳಗ್ಗೆ 6:30 ಒಳಗಾಗಿ ಪೂಜೆನ ಮುಗಿಸ್ಕೊಳ್ಳಿ. ಸಂಜೆ ಪೂಜೆ ಮಾಡೋರು ಕರೆಕ್ಟಾಗಿ 5 ಗಂಟೆ 30 ನಿಮಿಷಕ್ಕೆ ನಿಮ್ಮ ಪೂಜೆನ ಶುರು ಮಾಡಿ. ಇದಿಷ್ಟು ಮೊದಲನೇ ದಿನದ ಪೂಜೆ ಆಗಿರುತ್ತೆ. ಪ್ರತಿದಿನ ಕೂಡ ಇದೇ ರೀತಿಯೇ ಇರುತ್ತೆ. ಆಯಾ ದಿನ ಆಯಾ ದೇವಿಗೆ ಸಂಬಂಧಪಟ್ಟಂಥ ಬಣ್ಣಗಳು, ನೈವೇದ್ಯ, ಮಂತ್ರಗಳು, ಪೂಜಾ ಸಮಯ ಪ್ರತಿಯೊಂದನ್ನು ಕೂಡ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಅದರ ವಿಶೇಷತೆ, ಕತೆ ಎಲ್ಲನೂ ಕೂಡ ಸಂಪೂರ್ಣ ವಿವರವಾಗಿ ತಿಳಿಸ್ತಾ ಹೋಗ್ತೀನಿ. ಮೊದಲನೇ ದಿನ ಈ ರೀತಿ ನೀವು ಪೂಜೆ ಮಾಡ್ಕೊಳ್ಳಿ. ಮತ್ತೆ ಹೇಳ್ತಾ ಇದ್ದೀನಿ, ಬೆಳಗ್ಗೆ ಅಥವಾ ಸಂಜೆ ಪೂಜೆ ಮಾಡಬಹುದು. ನೀವು ಬೆಳಗ್ಗೆ ಅಥವಾ ಸಂಜೆ ಪೂಜೆ ಮಾಡಿದ್ರೆ, ಹೊಸ್ಲಿನ ಪೂಜೆನೂ ಮಾಡ್ತೀನಿ ಅಂತ ಅನ್ನೋರು ಮೊದಲು ಹೊಸ್ಲು ಪೂಜೆ ಮಾಡಿ ಆಮೇಲೆ ಮನೆ ಒಳಗಡೆ ಪೂಜೆ ಮಾಡ್ಕೋಬೇಕು. ಇನ್ನಷ್ಟು ಮಾಹಿತಿ ಜೊತೆಗೆ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?